ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to YouTube channel. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಕಳೆದ ವಾರ ಹೇಮಗಿರಿ ಜಾತ್ರೆ ಇತ್ತಲ್ವ, ಹಳ್ಳಿ ಕಡೆ ಎಲ್ಲ ಎತ್ತುಗಳನ್ನ ಜಾತ್ರೆಗೆ ಹಾಕ್ತಾರೆ. ಹಂಗಾಗಿ ನಮ್ಮೂರಲ್ಲೂ ಕೂಡ ನನ್ನ ಫ್ರೆಂಡ್ ಮನೆ ಎತ್ತನ್ನು ಜಾತ್ರೆಗೆ ಹಾಕ್ತಿದ್ರು. ನಮ್ಮನೇನೂ ಪ್ರತಿ ವರ್ಷ ನಮ್ಮ ಹಸ್ಬೆಂಡ್ ಹೋಗ್ತಿದ್ರು. ಈ ಸಲ ಸ್ವಲ್ಪ ಕೆಲಸ ಇತ್ತು ಅಂತ ಅವರು ಹೋಗಲಿಲ್ಲ. ಇನ್ನು ನಮ್ಮ ಅಪ್ಪ ಹೋದರು ಊರಿಂದ, ನಮ್ಮ ಊರಿಂದ. ನೋಡಿ, ನನ್ನ ಫ್ರೆಂಡ್ ಮನೆ ತುಂಬ ಗ್ರ್ಯಾಂಡಾಗೆ ಮಾಡ್ತಾಯಿದ್ರು ಎತ್ತನ್ನು ಜಾತ್ರೆ ಕಳ್ಸೋಕ್ಕೆ. ಪಟಾಕಿ ಎಲ್ಲ ಹೊಡೆದು DJ ಎಲ್ಲ ಕರೆಸಿದ್ರು. ಮತ್ತು ಪ್ರತಿಯೊಬ್ಬರಿಗೂ ಹಸಿರು ಶಾಲ್ ಕೂಡ ಕೊಟ್ಟು ಊಟ ಎಲ್ಲ ಮಾಡಿಸಿ ತುಂಬ ಗ್ರ್ಯಾಂಡಾಗೆ ಫಂಕ್ಷನ್ ಥರನೇ ಮಾಡಿದರು. ನನಗಂತೂ ನೋಡಿ ತುಂಬ ಖುಷಿಯಾಯಿತು. ಮಕ್ಕಳೆಲ್ಲ ಸ್ಕೂಲ್ ಮುಗಿಸ್ಕೊಬಂದು ಎಲ್ಲ ಡ್ಯಾನ್ಸ್ ಎಲ್ಲ DJ ಸೌಂಡ್ಗೆ ಮಕ್ಕಳೆಲ್ಲ ಡ್ಯಾನ್ಸ್ ಎಲ್ಲ ಮಾಡಿದ್ರು. ನೋಡಿ, ಸಖತ್ತಾಗಿತ್ತು. ಹಳ್ಳಿ ಕಡೆ ಹಳ್ಳಿಕಾರ್ ಎತ್ತನ್ನು ಜಾತ್ರೆಗೆ ಹೊಡೆಯೋದೇ ಒಂಥರ ಖುಷಿ ಅವ್ರಿಗೆ. ಏನಂದರೆ ವರ್ಷಕ್ಕೊಮ್ಮೆ ಚುಂಚನಕಟ್ಟೆ ಮತ್ತು ಹೇಮಗಿರಿ ಇವೆರಡು ಜಾತ್ರೆಗಳಿಗೆ ಎತ್ತುಗಳನ್ನ ಹಾಕ್ತಾರೆ. ಕೆಲವರು ಚುಂಚನಕಟ್ಟೆಗೆ ಹೋಗಿರ್ತಾರೆ, ಇನ್ನು ಕೆಲವರು ಹೋಗಿರಲ್ಲ. ತುಂಬ ಜಾಸ್ತಿ ನಮ್ಮಲ್ಲಿ ಹೇಮಗಿರಿ ಜಾತ್ರೆಗೇ ಎತ್ತನ್ನು ನಮ್ಮ ಸೈಡು ಹೊಡೆಯೋದು. ನಮ್ಮನೆಯೂ ಕೂಡ ಪ್ರತಿ ಸಲ ಹೋಗುವಾಗ ಅವ್ರು ನಮ್ಮ ಹಸ್ಬೆಂಡು ಜಾತ್ರೆಗೆ ಹೋಗ್ಬೇಕಂದ್ರೆ ಒಂದೆರಡು ದಿನ ಮುಂಚೆನೇ ರೆಡಿ ಮಾಡ್ಕೊಂಬಿಡ್ತಾರೆ ಹುಲ್ಲು ಮತ್ತು ಜಾತ್ರೆಗೆ ಏನು ಬೇಕೋ ಅವೆಲ್ಲ. ಅವ್ರಿಗೆ ಹೋಗೋದೇ ಒಂಥರ ಖುಷಿ, ವರ್ಷಕ್ಕೆ ಒಂದ್ಸಲ ಹೋಗೋದಲ್ವ, ಸಖತ್ ಖುಷಿ ಇರ್ತದೆ. ನೋಡಿ, ತುಂಬ ಚೆನ್ನಾಗಿ ನಮ್ಮೂರವರೆಲ್ಲ ಪ್ರತಿಯೊಬ್ಬರು ಎಲ್ಲರೂ ಕೂಡ ತುಂಬ ನೀಟಾಗಿ ಎತ್ತುಗಳು ಎಲ್ಲರ ಮನೆ ಹತ್ರ ಹೋಗಿತ್ತು. ಎಲ್ಲರೂ ಕೂಡ ಪೂಜೆ ಎಲ್ಲ ಮಾಡಿದ್ರು. ಮನೆ ಮನೆ ಹತ್ರ ಹೋಗಿ ಪೂಜೆ ಎಲ್ಲ ಮಾಡಿ ನೀಟಾಗಿ ಎಲ್ಲ ಕಳಿಸಿದ್ರು. ನೋಡಿ, ಶುರುವಾಯಿತು.
ಇದು ನನ್ನೂರು, ಎಲ್ಲಾರು ನನ್ನೂರು. ಇದು ನನ್ನೂರು, ಎಲ್ಲಾರು ನನ್ನೂರು. ಇರೋರು ಇರದೋರು ಎಲ್ಲಾರು ನನ್ನ ಬಂಧು ಬಾಂಧವರು. ಇದು ನಮ್ಮೂರು, ಎಲ್ಲಾರು ನಮ್ಮೂರು. ಇದು ನಮ್ಮೂರು, ಎಲ್ಲಾರು ನಮ್ಮೂರು.
ಮಕ್ಕಳು ಸ್ಕೂಲಿಂದೆಲ್ಲ ಬಂದು ಡ್ಯಾನ್ಸು ಶುರು ಮಾಡ್ದು ಮಕ್ಕಳೆಲ್ಲ ನೀಟಾಗಿ. ನೋಡಿ, ಹಿಂದೆ ಜಾತ್ರೆಗೆ ಹೋಗ್ತಾರೆ ಅಂದರೆ ಹೋಗೋದೇ ಗೊತ್ತಾಗ್ತಿರ್ಲಿಲ್ಲ, ನೈಟ್ ಹೊತ್ತೇ ಹೋಗ್ಬಿಡೋರು ಗಾಡಿ ಕಟ್ಕೊಂಡು. ಇವಾಗ ಹಂಗಲ್ಲ, ಜಾತ್ರೆ ಅಂದರೆ ಡಿಜೆ ಎಲ್ಲ ಹಾಕೊಂಡು ಈ ಥರ ಮೆರವಣಿಗೆ ಎಲ್ಲ ಬಿಟ್ಟು ಮನೆ ಮನೆಗಳ ಹತ್ರ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ನೀಟಾಗಿ ಹೋಗ್ತಾರೆ. ಹಿಂದೆ ಅವಾಗಂದರೆ ಮಧ್ಯರಾತ್ರಿ ಎತ್ಕೊಂಡು ನೋಡ್ಕೊಂಡು ಹೋಗೋರು, ಗೊತ್ತೇ ಆಗ್ತಿರ್ಲಿಲ್ಲ ಯಾರು ಜಾತ್ರೆಗೆ ಹೋಗೋರು ಅಂತ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತವ್ರೆ ಹಳ್ಳಿ ಕಡೆ. ನನ್ನ ಮಗಳು ಸ್ಕೂಲ್ಗೆ ಹೋಗಿದ್ಲು, ಇನ್ನೇನೋ ಸ್ಕೂಲಿಂದ ಬರೋ ಟೈಮ್ ಆಯ್ತು. ಅವಳಿಗಂದು ಬತ್ತಿದಂಗೆ ಡಿಜೆ ನೋಡಿದ್ರಂತೂ ಸಖತ್ ಖುಷಿ ಪಡ್ತಾಳೆ. ಯಾಕಂದರೆ ಅವಳಿಗೆ ಡ್ಯಾನ್ಸ್ ಅಂದರೆ ಹಳ್ಳಿ ನಮ್ಮ ಊರಲ್ಲಿ ಮಾಡ್ತಾಳೆ, ಅದೇ ಸ್ಕೂಲಲ್ಲಿ ಮಾಡೋಕ್ಕೆ ಸ್ವಲ್ಪ ಭಯ ಪಡ್ತಾಳೆ. ಸ್ಕೂಲಿಂದ ಬತ್ತಿದಂಗೆ ನೋಡಿ ಡ್ಯಾನ್ಸ್
ತಿನ್ನೆ ರಸ್ತೆಯೆಲ್ಲ ಮಕ್ಕಳೇ ಊರಲ್ಲೆಲ್ಲ ಯಾರಿಗೂ ಆಸೆ ಕಮ್ಮಿ ಇಲ್ಲ, ಪ್ರಳಯ ಕೂಡ ಆಗ್ತಾ ಇಲ್ಲ.
ಇದೇ ಪ್ರಮೋಖ ದೃಶ್ಯ.
ಯಾರಾದ್ರೂ ಹಾಳಾಗೋಗ್ಲಿ, ನಾವ್ ನೆಟ್ಟಿದ್ರೆ ಸಾಕು, ಬೇನಾಮಿ ಆಸ್ತಿ ಮಾಡಿ ಜಂಬ ಕೊಚ್ಕೋಬೇಕು.
ನಮ್ಮ ಅಕ್ಕವ್ರ ಮನೆ ಬೇರೆ RCC ಇತ್ತು, ಬನ್ನಿ ಅಂತ ಫೋನ್ ಹಾಕಿದ್ರು ನಮ್ಮ ಮನೆಯವರು. ಹೋಗೋಕ್ಕಾಗುತ್ತಿರು, ಇವ್ರನ್ನ ಎತ್ತ ಜಾತ್ರೆ ಹೊಡಿತಾರೆ, ಅವರು ಫಂಕ್ಷನ್ ಮಾಡಿದ್ಮೇಲೆ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಅದು ಮುಗಿಸ್ಕೊಂಡು ಸ್ಕೂಲೆಲ್ಲ ಮುಗಿಸ್ಕೊಂಡು ಸಿರಿನೂ ಕೂಡ ಬಂದಳು. ಆಮೇಲೆ ನಮ್ಮ ಅಕ್ಕನ ಮನೆ ಇಲ್ಲೇ ಪಕ್ಕದೂರಲ್ಲೇ, ಅವರು RCC ಹಾಕ್ತಿದ್ರು. ಒಂದು ಪುಟ್ಟ ಗೂಡು ಕಟ್ತಾಯಿದ್ರು. ನೋಡಿ, ನಂಗಂತೂ ಸಖತ್ ಖುಷಿ ಆಯ್ತು. ಯಾಕಂದರೆ ಮಿಡ್ಲ್ ಕ್ಲಾಸ್ ಜೀವನದಲ್ಲಿ ಒಂದು ಮನೆ ಕಟ್ಟೋದು ಸಖತ್ ಕಷ್ಟ. ಯಾಕಂದರೆ ನಾವು ಅಂದ್ಕೊಂಡಿದ್ಕಿಂತ ಒಂದೊಂದು ಪ್ರಾಬ್ಲಮ್ ಇರ್ತವೆ. ಅವರು ಹಂಗೆ ಅವ್ರ ಜೀವನದಲ್ಲಿ ತುಂಬ ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ. ಇವಾಗ ಒಂದು ಪುಟ್ಟ ಗೂಡು ಕಟ್ತಾ ಇದ್ದಾರೆ. ಇಲ್ಲಿಂದ ಬೆಂಗ್ಳೂರಿಗೆ ಹೋಗಿ ಅಲ್ಲಿ ತುಂಬ ಕಷ್ಟಪಟ್ಟೆಲ್ಲ ಎಲ್ಲ ಸಮಸ್ಯೆಗಳನ್ನ ಪರಿಹರಿಸ್ಕೊಂಡು ಇವಾಗ ಅವ್ರದ್ದೊಂದು ಕನಸಿನ ಗೂಡು ಅಂತಲೇ ಅನ್ಕೋಬೋದು. ಒಂದು ಪುಟ್ಟ ಗೂಡು ಮಾಡ್ತಾಯಿದ್ದಾರೆ. ನನಗಂತೂ ದೇವರು ಹಿಂಗೆ ಅವ್ರನ್ನ ಸದಾ ಕಾಲ ಖುಷಿಯಾಗಿರಲಿ ಇಟ್ಟಿರಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.